ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಕಣ್ಣಿದ್ರು ಕುರುಡರಾಗಿರ್ಬೇಕಾ, ಕಿವಿ ಇದ್ರು ಕಿವುಡರಾಗಿರ್ಬೇಕಾ? ಯಾಕಪ್ಪ ಇದು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದ್ದಿದ್ದು ಇದ್ದಂಗೆ ಹೇಳಕ್ ಬಂದ್ರೆ ಎದ್ದು ಬಂದು ಎದೆಗೆ ಒದ್ದಂಗೆ ಅಂತ ಒಂದು ಗಾದೆ ಇದೆ. ಇದ ಕುರಿತು ಹಲವಾರು ದಿನಗಳಿಂದ ಸಚಿವರು ಸಿದ್ಧತೆಯನ್ನ ಮಾಡಿಕೊಂಡು ಭವ್ಯ ವೇದಿಕೆಯ ನಿರ್ಮಾಣದ ಸಿದ್ಧತೆಗೆ ಆಗಲಿ, ಹಲವಾರು ಕಾಮಗಾರಿಗಳ ಯೋಜನೆಯ ಉದ್ಘಾಟನೆಗಳಾಗಲಿ, ಆಸ್ಪತ್ರೆಗಳ ಉದ್ಘಾಟನೆಯಾಗಲಿ, ಅವೆಲ್ಲವೂ ವೀಕ್ಷಿಸುತ್ತಿರುವಂತಹ ಅಧಿ ಸಚಿವರು ಮತ್ತು ಜಿಲ್ಲಾಡಳಿತ ಮುಖ್ಯಮಂತ್ರಿಯವರ ಆಗಮನಕ್ಕೆ ಯಾವುದೇ ರೀತಿಯಲ್ಲಿ ಕಮ್ಮಿ ಬೀಳಬಾರ್ದಂತ ಎಲ್ಲ ರೀತಿಯಲ್ಲಿ ಸಚಿವರು ಮತ್ತೆ ಜಿಲ್ಲಾಡಳಿತವು ಸಿದ್ಧತೆ ಮಾಡ್ಕೊಳ್ತಾ ಇದ್ರೆ, ಇಲ್ಲಿ ಅಧಿಕಾರಿಗಳು ಮಾಡ್ತಿರೋದು ಅದ್ರ ಏನು? ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ಇದು ಒಂದು ಸುದ್ದಿಯನ್ನ ತಮ್ಮ ಮುಂದೆ ಹೇಳ ಬಯಸ್ತೀನಿ. ಅರಣ್ಯ ಮತ್ತು ಪರಿಸರ ಸಚಿವರಾಗಿರುವಂತಹ ನಮ್ಮ ಬೀದರ್ ಜಿಲ್ಲೆಯ ಉಸ್ತುವಾರಿಯಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಸರಿಸುಮಾರು ಎರಡು ಲಕ್ಷಕ್ಕೂ ಅಧಿಕ ಸಸಿಗಳನ್ನ ನೆಡುವಂತಹ ಕೆಲಸವನ್ನ ಕಳೆದ ದಿನದಲ್ಲಿ ಉಸ್ತುವಾರಿ ಸಚಿವರು ಮಾಡಿದ್ರು. ಯಾಕೆ ಇವರು ಅಧಿಕಾರಿಗಳು ಮತ್ತೆ ಸಸಿಗಳನ್ನ ನೆಡುವಂತ ಕೆಲಸ ಮಾಡ್ತಾರೆ? ಇದು ಒಂದು ಬೀದರ್ನಲ್ಲಿ ನಿನ್ನೆ ನಡೆದಿರುವಂತ, ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ. ತಾವು ಏನ್ ಹೇಳ ಬಯಸ್ತೀರಿ? ಅಲ್ಲಿ ಹಚ್ಚು ಹಸಿರಾಗಿ ಕಾಣಿಸ್ಬೇಕು. ಮುಖ್ಯಮಂತ್ರಿಗಳು ವಿಮಾನದಿಂದ ಇಳಿದು ಕೆಳಗೆ ಬಂದ ನಂತರ ಅವರಿಗೆ ಎಲ್ಲವೂ ಸೌಂದರ್ಯೀಕರಣವಾಗಿ ಕಾಣಿಸ್ಬೇಕು ಎನ್ನುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಡರಾತ್ರಿ, ಅವ್ರು ಮಾತಾಡಿರುವ ಶೈಲಿಯಲ್ಲಿ ಹೇಳ್ತೀನಿ, ರಾತ್ರಿ ಹಗಲು ಪುನಃ ಇಲ್ಲದನೆ ಹೆಂಡರ ಮಕ್ಕಳನ್ನ ಬಿಟ್ಟು ನಾವಿಲ್ಲಿ ಕೆಲಸ ಮಾಡ್ತಿದ್ರೆ ನಿಂದೇನು ಕೆಲಸ ಇಲ್ಲಿ, ಯಾವನ್ನ ಕೇಳಿ ನೀನು ಇಲ್ಲಿಗೆ ಬಂದೆ, ಯಾರನ್ನ ಕೇಳಿ ನೀನು ವಿಡಿಯೋನ ಮಾಡಿದೆ, ಯಾರನ್ನ ಕೇಳಿ ನೀನು ಇದನ್ನ ಕೇಳ್ತಾ ಇದೀಯಾ, ತಾಕತ್ತು ದಮ್ಮು ಏನಾದ್ರೂ ಇದ್ರೆ ಹೋಗಿ ಸಚಿವರನ್ನ ಕೇಳು, ನೀನ್ ಯಾವನೋ ನಾನು ಬಂದು ಕೇಳೋನು, ಯಾಕೆ ನೀನು ಇಲ್ಲಿ ಕೇಳ್ತಾ ಇದೀಯಾ ಎಂದು ಸ್ವತಂತ್ರ ಪತ್ರಿಕೋದ್ಯಮದ ಒಬ್ಬ ವರದಿಗಾರನಿಗೆ ಬಾಯಿ ಬಂದಂಗೆ ಬೈಯದಲ್ದೇನೆ ಹಿಗ್ಗಾಮುಗ್ಗ ಅವರನ್ನ ಥಳಿಸಿದ್ದಾರೆ, ಕಪೋಳ ಮೋಕ್ಷವನ್ನ ಮಾಡಿದ್ದಾರೆ. ಹಾಗಾದ್ರೆ ಇವರಿಗೆ ಹೊಡೆಯುವಂತ ರೈಟ್ಸ್ ಕೊಟ್ಟವ್ರು ಯಾರು? ಖಾಕಿ ಬಟ್ಟೆ ಧರಿಸಿದ್ದೀನಿ ಅಂತಂದ್ರೆ ನನ್ನನ್ನು ಕೇಳೋರು ಹೇಳೋರು ಯಾರು ಇಲ್ಲದಂತಾಗಿದೆಯಾ? ಅಂದ್ರೆ ಸಚಿವರು ಏನಾದ್ರು ನಿಮ್ಮ ಕೆಲಸ ಕಡೆತಡೆ ಮಾಡಿದ್ರೆ ಅವರನ್ನ ಹೊಡೀರಿ ಬಡೀರಿ, ಅವರನ್ನ ಗಾಡಿಯಲ್ಲಿ ಕೂಡ ಹಾಕೊಂಡು ಕಚೇರಿಗೆ ನಡಿ ನೀನು ಕಲಿಸ್ತೀನಿ ಅಂತ ಹೇಳುವಂತ ಸಚಿವರು ಏನಾದ್ರು ಹೇಳಿದ್ರ? ಕಲ್ಯಾಣ ಕರ್ನಾಟಕಕ್ಕೆ ಮಾದರಿ ಸಚಿವರಂತ ಅನ್ಸ್ಕೊಂಡವರಿಗೆ ನೀವು ಕಪ್ಪು ಮಸಿಯನ್ನ ತರುವಂತ ಕೆಲಸ ನಿಮ್ಮಂತ ಅಧಿಕಾರಿಗಳಿಂದ ಆಗ್ತಾ ಇದೆ ಅನ್ಬೋದು. ಅವರು ಎಲ್ಲರನ್ನು ಸಮಾನವಾಗಿ ನೋಡುವಂತ ಸಚಿವರಾಗಿದ್ದಾರೆ. ನೀವು ಸಚಿವರು ಹಲವಾರು ದಿನಗಳಿಂದ ಇದ್ರ ಕುರಿತು ಓಡಾಟ, ಮುಖ್ಯಮಂತ್ರಿ ಆಗಮನ ಇದೆ ಎನ್ನುವ ಕುರಿತು ಹಲವಾರು ಕಡೆಯಲ್ಲಿ ಹೇಳಿದ್ದಾರೆ. ಅಲ್ಲಿ ಗಂಟ ನೀವೇನು ಮಾಡಿದ್ರಿ? ಸಸಿ ನಡ್ಬೇಕಾದ್ರೆ ದಿನದಲ್ಲಿ ನಡ್ಬೇಕತ್ತಪ್ಪ, ಹದಿನೈದು ದಿವಸದ ಮುಂಚೆನೆ ನಡ್ಬೇಕಿತ್ತು, ನಿನ್ನೆ ನಡ್ಬೇಕಿತ್ತು. ತರಾತುರಿಯಲ್ಲಿ ಯಾಕೆ ಈ ರೀತಿ ಕೆಲಸ ಮಾಡ್ತೀರಿ? ಕೇಳಕ್ ಬಂದವ್ರ ಮೇಲೆ ನೀವು ಹೊಳ್ಯಕ್ಕೆ ಹೋಗ್ತೀರಿ. ಹಾಗಾದ್ರೆ ಕೇಳೋದು ಹೇಳೋದು ಬೇಡ. ಕಣ್ಣಿದ್ರು ಕುರುಡನಾಗಿರ್ಬೇಕಾ? ಕಿವಿದ್ರು ಕಿವುಡನಾಗಿರ್ಬೇಕಾ? ನಾನೊಬ್ಬ ಪತ್ರಕರ್ತ ಸರ್, ನಾನು ಕೇಳ್ತಾ ಇದ್ದೀನಿ ಹೇಳಿ ಅಂತ ಹೇಳಿದ್ರೆ ಅವನು ಅಷ್ಟು ಅವನಿಗೆ ಹೊಡೆದ್ರು ಬಡಿದ್ರು ಸರ್ ನಿಮ್ಮ ಮೇಲೆ ಗೌರವ ಇದೆ, ನೀವು ಧರಿಸಿರೋ ಬಟ್ಟೆಗೆ ನನ್ನ ಮೇಲೆ ಗೌರವ ಇದೆ, ನೀವು ಹೊಡ್ರಿ ಸರ್, ನನಗೆ ಹೊಡ್ರಿ, ಕೇಳಿರೋ ತಪ್ಪಾ ನಿಮಗೆ, ನಡಿ ಮಗನೇ ನಿನಗೆ ಕಲಿಸ್ತೀನಿ ನಾನು, ನೀನೊಬ್ಬನ ದಾರಿಕರಿನಾ? ಈ ರೀತಿಯಲ್ಲಿ ಮಾತಾಡ್ತಾರೆ ಅಧಿಕಾರಿಗಳು. ಅವನೊಂದು ಹೇಳ್ತಾನೆ, ಸರ್ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಒಯ್ರಿ, ಬಟ್ ನನ್ನ ಬಟ್ಟೆಯನ್ನ ಬಿಡ್ರಿ, ಕರಳ ಪಟ್ಟಿಯನ್ನ ಬಿಡ್ರಿ, ಏನಾದ್ರೂ ಕಳ್ಳತನ ಮಾಡಿ ಓಡ್ತಾ ಇದ್ನಾ? ಸಚಿವರೇ ನೀವು ನೋಡಲೇಬೇಕು, ಇಂತಹ ಅಧಿಕಾರಿಗಳಿಂದ ತಮಗೆ ಕೆಟ್ಟ ಹೆಸರು ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಅಧಿಕಾರಿಗಳನ್ನ ಎಲ್ಲೂ ಕೆಲಸಕ್ಕೆ ಮಾಡದ ಹಾಗೆ ಇವರನ್ನ ಮನೆಯಲ್ಲಿ ಕೂಡಿಸ್ಬೇಕು. ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಮಾತಾಡೋದು ಯಾವ ರೀತಿಯ ರೆಸ್ಪೆಕ್ಟ್ ಇದೆ ಅನ್ನೋದು ತಮ್ಮ ಮುಂದೆ ಹೇಳ್ತೀನಿ. ಅವರು ಮನಸ್ಸಿಂದ ಕೆಲಸ ಮಾಡ್ತಾ ಇಲ್ಲ, ಅವರ ಕುತ್ತಿಗೆ ಮೇಲೆ ಏನಾದ್ರೂ ಇಟ್ಟು ಮಾಡು ಮಗನೇ ಎಂದು ಹೇಳಿರೋ ತರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೂ ಅವಾಚ್ಯ ಶಬ್ದದಲ್ಲಿ ಮಾತಾಡೋಂಥ ಕೆಲಸಗಳು ಇವ್ರದ್ದು. ಈಗ ಹಚ್ಬೇಕ್ರಿ, ಫೋಟೋ ಇಳಿಸ್ಬೇಕ್ರಿ, ಅವಳಿಗೆ ಹಾಕ್ಬೇಕ್ರಿ. ನಮ್ಮ ಅರಣ್ಯ ಇಲಾಖೆಯ ಡಿ ಡಿ ಅವರು ಮಹಿಳೆಯಾಗಿದ್ದಾರೆ. ಹಾಗಾದ್ರೆ ಮಹಿಳೆ ಅಂದ್ರೆ ಅವರಿಗೆ ಹೋಗ್ಬೇಕಲ್ಲ, ಅವರಿಗೂ ಒಂದು ಗೌರವ ಬೇಕಲ್ಲ. ಅವರದೇ ಇಲಾಖೆಯಲ್ಲಿರುವಂತ ಅಧಿಕಾರಿಗಳಿಗೆ ಅವರೇ ಒಂದ್ ಕಡೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತಂದ್ರೆ ಇವ್ರು ಸಾರ್ವಜನಿಕರಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತಾರೆ, ಏನಿದೆ ಅನ್ನೋದು ನೋಡೋಣ ಬನ್ನಿ.
ಜರ್ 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 ನಿಂದ್ರ, ಜರ್ ನಿಂದ್ರ, ಜರ್ ನಿಂದ್ರ, ಆ ಜರ್ ನಿಂದ್ರ, ಜರ್ ನಿಂದ್ರ, ಜರ್ ನಿಂದ್ರ, ಜರ್ ಜರ್.
ಸರ್ ಸರ್
ಹೇಳೋದಂತ ತಿಳ್ಕೊಬೇಕು ಫಸ್ಟ್.
ಇಲ್ಲ, ಹೊಡೆದ್ರೆ ಏನಾಯ್ತು?
ಸರ್, ಅವ್ರು ಏನೋ
ನೀವು ಹೇಳ್ತಿ ಕೇಳಿ ಪರ್ಮಿಷನ್
ವಿಡಿಯೋ ಮಾಡಬೇಡ ಅಂತ ಹೇಳಿದ.
ಸರ್ ಅವ್ರು ಏನೋ ಪ್ರೆಷರ್ ಕಾಣ್ತಾ ಇದ್ದಾರೆ, ಹಂಗೆ ಕೈ
ಕೊಟ್ಟಿದ್ದೀನಿ. ಆಯ್ತು ಆಯ್ತು, ಹೊಡಿ ಹೊಡಿ ಹೊಡ್ರಿ
ಏಯ್,
ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತ
ಏನಾಯ್ತದ?
ಪರ್ಮಿಷನ್ ತಗೊಂಡ್
ಎತ್ತಬೇಡ್ರಿ.
ಏನಾಯ್ತದಪ್ಪ?
ಮಾಡತ್ತನವ?
ಸರ್, ಹೊಡ್ರಿ
ಹಾಂ,
ಯಾವನ್ ಪರ್ಮಿಷನ್
ಏನಾಯ್ತದ?
ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ತಗೊಂಡನವ?
ಪರ್ಮಿಷನ್ ಅಲ್ಲ ನೀವು
ಏ ಪರ್ಮಿಷನ್ ಯಾರು ತಗೊಂಡ್ರಪ್ಪ?
ನಮಗೆಲ್ಲ ಆಫೀಸರ್ ಪರ್ಮಿಷನ್ ತೊಗೊಂಡ್ರಿ ಸರ್, ನಮ್ಮ ಆಫೀಸಿಂದ.
ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ ಎಬ್ಸೋದು ತಪ್ಪದಲ್ಲ.
ವಿಡಿಯೋ
ಹಾಂ ಆಯ್ತು, ಮಾಡಿ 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 ಸರ್, ಸರ್ ಮಾಡಿ, ಒಳ್ಳೇದು.
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ. ಇಲ್ಲಿ ನೋಡ್ರಿ, ಒಂದು
ನೀ ಬೇರೆ
ಹಂಗೆ ಹೊಡಿ, ಹಂಗೆ
ಕಿಲ್ ನೋಡ್ರಿ.
ತಿಳ್ಕೊಂಡಿದ್ದೀನಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ, ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನನಗ.
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಸರ್, ಒಳ್ಳೇದು.
ಮಾತಾಡ್ಬೇಡಿ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ, ಒಂದು ಫೋನ್ ಸೀಸ್ ಮಾಡ್ರಿ.
ಅಲ್ಲಿ ತಗೊಂಡಿದಾರೆ ನೋಡ್ರಿ ಅವ್ರು, ತಗೊಂಡಿದಾರೆ ನೋಡ್ರಿ ಅವ್ರು ಫೋನ್ ಯಾರು ತಗೊಂಡಿದ್ದಾರೆ, ತಗೊಂಡಿದಾರೆ ನೋಡ್ರಿ, ತಗೊಂಡಿದಾರೆ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನಂದ್ರೆ ತಗೊಳ್ಳಿ
ಇವ್ ಹಿಡ್ಕೋರಪ್ಪ,
ತಗೊಂಡಿದಾರೆ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೋರಿ. ಇವ ಏಟ್ ಶಾಣೆ ಅದ ನೋಡೋರಿ ಅವ.
ಹೇಳ್ರಿ. ಹ್ಞೂ,
ಸಂಜಾಣ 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 ಜರ ನಿಂದ್ರಿ.
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣತ್ತಿದೆ.
ಸಂಜಾಣ ಬೀರಪ್ಪ ಗುಡಿ ಬರ್ತಾನೆ, ಜಗಳ ಆಗ್ಯದ.
ಅರೆ ಅವ್ರು ಬೇರೆ, ಅರೆ ಅರೆ ಓ ಸರ್,
ಏಯ್ ಏಯ್ ಈಗ ಮಾತಾಡ್ಬೇಡ.
ಸಂಜಾಣ ಬೀರಪ್ಪ ಗುಡಿ ಬರ್ಬಾರ, ಇಲ್ಲಿ ಜಗಳ ಆಗ್ಯದ, ಬೀರಪ್ಪ ಗುಡಿ ಬರ್ಬಾರ.
ಈಗ ಇನ್ನು ಫರಕ್ ಆಯ್ತದ, ಇನ್ನು ಫರಕ್ ಆಯ್ತದ.
ಇದು ಹೊಡಿ, ಜಗಳ ಆಗ್ಯದ ಬರೋಣ, ಜಗಳ ಆಗ್ಯದ ಬಾ.
ಏಯ್ ನಿಂದ್ರಪ್ಪ ಇಲ್ಲಿ. ಜಗಳ
ಏ
ಜರ ನಿಂದ್ರಿ, ಒಂದು ಸೆಕೆಂಡ್
ಆಫೀಸರ್ ಇದ್ದೀನಿ, ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ಜರ್ ನಿಂದ್ರಿ ಸರ್, ಸರ್ ಸರ್ ಕಿಲ್ ನೋಡ್ರಿ
ಸರ್ ಕೇಳಿ, ನಾ ಏನು ಹೇಳ್ತಾ
ಏಯ್
ಸರ್, ಯಾರಿಗಾಗಾರ ಒಂದ್ ವೇಳೆ ಗೊತ್ತಿಲ್ಲ
ಇದೀನಿ, ನಮ್ಮ ಆಫೀಸಿಂದ ಬಂದಿದೆ ಸರ್, ನಾವು ಯಾರಿಗೂ
ಮಾತ್ ಈಗ ಬೇಡ, ಈಗ
ಸರ್, ಅದು ನಮ್ಮ ಮನುಷ್ಯ ಅಲ್ಲ ಸರ್, ಅವರು
ಹೊಡಿತೀರ ಹೊಡ್ರಿ ಸರ್,
ಮಾತು ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗೆ ಗೊತ್ತಿಲ್ಲ ನಾವು
ಹೊಡಿತೀರಿ ಹೊಡ್ರಿ
ದಾರ್ಯಾಗ ಬಂದು ಕೇಳೋದಲ್ಲ.
ಹೇಳ್ತೇವೆ ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ್ರಿ, ನಾ ನಿಮ್ಗೆ ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಬೀದರ್ ನಡ್ತಾ ಇದೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆವು.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಹಾಂ ತರ್ಸಿ ಸರ್, ತರ್ಸಿ ತರ್ಸಿ ಸರ್, ತರ್ಸ್ರಿ ತರ್ಸಿ
ಸರ್.
ನಿಂದ್ರಲ್ಲ, ಎಲ್ಲಿ ನಿಂದ್ರಲ್ಲ.
ತರ್ಸ್ರಿ ತರ್ಸ್ರಿ ಸರ್.
ಏ ಹಿಡ್ಕೋರಿ. ಏ ವಿಜಯ್, ಏಯ್ ನಿಂದ್ರಪ್ಪ, ಅಲ್ಲಿ ನಿಂದ್ರ,
ನಾ ಹೋಗಲ್ಲ ರೀ, ನಾ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್, ಇಲ್ಲಿ ಎಲ್ಲಿ ಬಿಡ್ರಿ
ಮಾತಾಡ ನಿಂದ್ರ, ನಿಂದ್ರ ಫಸ್ಟ್.
ಏ ಸರ್, ನಾ ಹೋಗಲ್ಲ ರೀ, ನಾ ಇಲ್ಲೇ ಇರ್ತೀನಿ.
ಸರ್. ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ? ಓಕೆ ಓಕೆ
ಯಾಕೆ ಯಾಕೆ ಮಾಡ್ತಾ ಇದ್ರಿ ಸುಮ್ಮನೆ?
ಏ ತೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್
ಎಲ್ಲ ಹಂಗಲ್ಲ,
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಮಾಡ್ದ ಹಂಗೆ ಯಾರು ನಿಂದ್ರಿ. ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ ಸರ್, ನಾವು ಏನು ಮಾಡಿದ್ವಿ ಹೇಳ್ರಿ
ಅರೆ ನಿಂದ್ರಿ, ಏನು ಅರೆ ನಿಂದ್ರಿ, ಏನ್ ಅರೆ ನಿಂದ್ರಿ? ಕಾರ್ ತಗೋ.
ಸರ್? ಹೇಳೋದು ಕೇಳಿ ಸರ್, ಹಂಗೆ ಬಿಡ್ರಿ ಸರ್.
ನಡಿ. ಏಯ್ ನಡಿನೋ, ನಡಿ
ನಾ ಚಂದ್ರ ನೋಡ್ರಿ ಸಾಹೇಬ್ರೆ,
ಯಾವನ್ ಪರ್ಮಿಷನ್ ತಗೊಂಡ್ ವಿಡಿಯೋ ಮಾಡಿದ್ದೆ
ನಡಿ.
ಸರ್, ನಮ್ಮ ಸಾಹೇಬ್ರೆ
ನೀನು?
ನೀ ತೋಲ್ ದಾರ್ಕರಿ ಕಾಣತ್ತಿ, ನಡಿ ನೀ ನಡಿ.
ಸರ್, ಕೂತ್ಗೆ ಸರ್, ಬೀದರ್ ಶಕ್ತಿ ಸರ್, ಬೀದರ್ ಶಕ್ತಿ ಸರ್.
ನಡಿ
ಕೇಳ್ರಿ ಅವ್ರು ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ.
ಸರ್
ನೀನ್ ಯಾರು?
ಏ ನಡಿಯಪ್ಪ ನಡಿ.
ಸರ್ ಹಾಂ
ಸರ್ ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಒಂದು ಸೆಕೆಂಡ್ ಸರ್, ಸರ್ ಕೂತಾ ಇದೀನಿ ಸರ್.
ನಡಿ.
ನಡಿ ಒಳಗಡೆ.
ಓಡ್ ಪೈಲೆ.
ಸರ್ ನಿಂದ್ರ ಅಣ್ಣ,
ಏಯ್ ನಡಿ.
ಏಯ್
ಶಕ್ತಿ ಫೋನ್ ಹಚ್ರಿ ನಾಯಕ್ರೆ, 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 ಶಕ್ತಿ ಫೋನ್ ಹಚ್ರಿ ನಾಯಕ್ರೆ, ಶಕ್ತಿ ಫೋನ್ ಹಚ್ರಿ
ವಿಡಿಯೋ ಮಾಡ್ಕೊತ ಬಂದು ನಾಟಕ ಮಾಡತ್ತ ಒಂದ್ ಒಂದ್ ನಿಮಿಷ.
ಅಲ್ಲಿ ಕೊಡ್ರಿ ಕಾರ್ ಕೊಡ್ರಿ, ಅಲ್ಲಿ ನಡ್ರಿ, ಆಯ್ತು ಬರ್ತೀನಿ ನಡ್ರಿ.
ನಾಯಕ್ರೆ.
ಏಯ್ ಮಾ ಮಾತಾಡಿದೆ ನಾನು ಹೊಡ್ತೀನಿ.
ಸಾಹೇಬ್ರೆ, ನಾವ್ ಏನು ಮಾಡೋದು, ನಾವು ಮಾತಾಡ್ತಾ ಇದ್ದೀವಿ ಸರ್ ನೀವು
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡ್ರಿ ಏನು ಇರೋದ ಇಲ್ಲಿ? ಹಾ, ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ. ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು ಕರೆಕ್ಟು ಸರ್.
ಹಾ
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು.
ಇಲ್ಲ ಹೌದು ಹೌದು ಹೌದು, ಇಲ್ಲ ತಮ್ಮ ಕರೆದ ತಾವು ಮಾಡ್ತಾ ಇದ್ದೀವಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ.
ಎದಕ್ಕೆ ಶಾಟಕ್ ಯಾವನಿ ಕೇಳ, ಯಾವನಿ ಕೇಳಿ ವಿಡಿಯೋ ಮಾಡಿದ್ವಿ?
ಸರ್, ನಮ್ಮ
ಏಯ್
ಯಾವನಿ ಕೇಳಿದ್ನಿ?
ಸಾಹೇಬ್ರ ಇಲ್ಲಿ ನಮ್ಮ ಆಫೀಸ್ ಐತಿ ಸರ್.
ಏ ಯೂಸ್ಲೆಸ್ ಫೆಲೋ, ನೀನ್ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು. ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರ ಸಾಹೇಬ್ರ ಏನ್ ಹೇಳಿದ್ರು, ನೀವು ಕೇಳಬೇಡ್ರಿ ಅಂದ್ರು.
ಏ ಏ ನೀ ಕಾ-
ಕೇಳ್ಬೇಡ, ನಾ ಏನು ಕೇಳ ನೀವು ಏನಂದ್ರೆ ಕೇಳಬೇಡ್ರಿ
ಸರ್.
ನೀ ಕಾನೂನು ತಿಳ್ಕೊಂಡಿದ್ದಿ ನೀನು?
ಅಂತ ಹೇಳಿದ್ರು. ಸರ್, ನಾ ತಿಳ್ಕೊಂಡು ನಾ ನಿಮ್
ಏ, ಮತ್ತ
ಯಾರಿಗೆ ಕೇಳಬೇಡ ವಿಡಿಯೋ ಮಾಡೋದು.
ಗೌರವ, ಸಾಹೇಬ್ರಿಗಂತ ಗೌರವ ಸರ್.
ಗಾಡಿ ತೆಗಿಯಪ್ಪ.
ಗೊತ್ತಿರ್ಲಕ್ಕಿಲ್ಲ ರೀ, ಹೋಲ್.
ಏಯ್, ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ತಗೊಳ್ಳು, ಆಫೀಸ್ ತಗೊಂಡ್ ನಡಿ.
ಗೊತ್ತಿರ್ಲಕ್ಕಿಲ್ಲ.
ಅಲ್ಲಿ ಆಫೀಸಿಗೆ ನಡಿ, ಮಾಡ್ತೀನಿ ನಿಮಗೆಲ್ಲ.
ಜನ ಜಗದ ಕೇಳಲ್ಲ, ಅವ್ರು ಬರ್ತಾರೆ.
ಅಲ್ಲ, ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬೇಕು, ಹೆಂಡ್ರ ಮಕ್ಕಳು ಬರ್ತೀನಿ ಮಾಡ್ಲಕ್ಕ.
ಹಾ, ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಕೊಡಕಿಲ್ಲ ಉಪವಾಸ ಇದ್ದು.
ಯಾವಂದ್ರೆ ಪುಣ್ಯಧಾಮ ಅದ, ಯಾವ ಮಿನಿಸ್ಟ್ರಿಗೆ ಹೋಗಿ ಕೇಳಕ.
ಸರ್, ಖಾಕಿ ತೊಟ್ಟ ಮ್ಯಾಗ.